ನಮಸ್ತೆ, ತಮ್ಮ ಹೆಸರು?
ಮಹಾದೇವಣ್ಣ ಅಂತ.
ಊರು?
ಊರು ಇದೆ ಗದ್ಗಿರಟ್ಟಿ.
ಹೌದ್ರಾ?
ಅಂದಿನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು.
ಹೌದು. ನೀವು ಈಗ ಕುರಿಯನ್ನ ಈ ರಾಗಿ ಪೈರಲ್ಲಿ ಮೇಯಿಸ್ತಾ ಇದ್ದೀರಾ. ಈ ರಾಗಿ ಪೈರಲ್ಲಿ ನೀವು ಕುರಿಯನ್ನ ಮೇಯಿಸೋದಕ್ಕೆ ಉದ್ದೇಶ ಏನು?
ಉದ್ದೇಶ ಏನಂದ್ರೆ, ಈಗ ಗಿಡ ಗಿಡ ಹುಲ್ಲೆಲ್ಲ ಮೇಯ್ಕಂತವೆ. ರಾಗಿ ಅರ್ಧ ಕಡ್ದ್ಬಿಟ್ರೆ ಬೆಳವಣಿಗೆ ಚೆನ್ನಾಗಿ ಬೆಳೆಯುತ್ತೆ. ಮಳೆ ಬಂದರೆ ಇದ್ದಕ್ಕೂ ತೆನೆ ಮುಂದೆ ಬೆಳವಣಿಗೆ, ರಾಗಿ ಬೆಳವಣಿಗೆ ಭಾರಿ ಒಳ್ಳೇದಿದು. ಅದೇ ಉದ್ದೇಶಕ್ಕೆ ಗರಿ ಎಲ್ಲರೂ ಮೇಯಿಸ್ತೀವಿ.
ಈ ಭಾಗದ ಎಲ್ಲ ಕುರಿಗಾರರು ಜಾಸ್ತಿ ಇದ್ದಾರೆ. ಎಲ್ಲರೂ ಇದೇ ಉದ್ದೇಶದಿಂದ ಎಲ್ಲರೂ ಸಹ ಇದೇ ರೀತಿಯಲ್ಲಿ ಕುರಿಯನ್ನ ತಮ್ಮ ತಮ್ಮ ಜಮೀನಲ್ಲಿ ಮೇಯಿಸ್ತಾರ?
ಮೇಯಿಸ್ತಾರೆ, ಮೇಯಿಸ್ತಾರೆ ಎಲ್ಲರೂ ಸ್ವಾಮಿ, ಎಲ್ಲರೂ ಮೇಯಿಸ್ತಾರೆ.
ಇದು ಮೇಯಿಸೋದ್ರಿಂದ ನಿಮಗೆ ಒಳ್ಳೆ ಒಡಕಟ್ಟಾಗುತ್ತೆ, ತೆಂಡೆ ಚೆನ್ನಾಗಿ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟ.
ಒಡಕಟ್ಟಾಗುತ್ತೆ, ಚೆನ್ನಾಗಿ ತೆಂಡೆ ಬರುತ್ತೆ, ಬೆಳವಣಿಗೆನೂ ಉದ್ರ ಹೊಲಸು ಜಾಸ್ತಿ ಬರುತ್ತೆ.
ಹಾ, ಹೌದು.
ಓ,
ಮತ್ತೆ ಈಗ ಎಲ್ಲ ಇದರಲ್ಲಿರುವ ಕಳೆಯನ್ನ ಮೇವು.
ಇದು ಹಿಂಗೆ ಬಿಟ್ಟರೆ ತೆನೆ ಉಚ್ಚಲು ಬರುತ್ತೆ, ಇಳುವರಿ ಕಡಿಮೆ ಬರುತ್ತೆ.
ಹಾ ಹಾ, ಹೌದು.
ಮೇಯಿಸಿದ್ರೆ ಒಡಕಟ್ಟ ಅದು ಒಂಥರ ಮೈನೊಂದಾಗಿ ಪೈರಿಗೆ ಮೈನೊಂದಾಗ ಏನಾಗುತ್ತೆ, ಮಗ್ಳಿಗೆಲ್ಲ ತೆಂಟೆ ಹೊಡಿಯುತ್ತೆ.
ಹಾ ಹಾ ಹಾ
ಒಡೆದಾಗ ಏನಾಗುತ್ತೆ, ಮಳೆಗಾಲ ನಾವು ಗೊಬ್ಬರ ಕೊಟ್ಟರೆ ತೆನೆ ಊಚ ಬರುತ್ತೆ, ಹುಲಸು ಜಾಸ್ತಿ ಬರುತ್ತೆ, ಉರುವಣಿಗೆ ಜಾಸ್ತಿ.
ಹಾ, ಹೌದು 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 ಹೌದು.
ಹ್ಞೂ,
ಮತ್ತೆ ಈಗ ಅದೇ ರೀತಿಯಲ್ಲಿ ಹುಲ್ಲೆಲ್ಲ ಇದೆ ಅಲ್ಲಿ, ಕೌಟ್ಲೆ ಹುಲ್ಲು, ಬೆನಗೌಟ್ಲೆ ಹುಲ್ಲು, ಇವೆಲ್ಲ ಹುಲ್ಲಿದೆ.
ಎಲ್ಲ ಇರುತ್ತೆ.
ಹುಲ್ಲೆಲ್ಲ ಸಹ ಕುರಿ ಮೇಯ್ತವೆ, ಕಳೆನೂ ಸಹ ಕುರಿಗಳು ತಿನ್ನಾಕ್ತವೆ.
ಮೇಯ್ತಾ ಮೇಯ್ತಾ ಹೋಗುತ್ತೆ ಹೋಗುತ್ತೆ. ನಮ್ಮ ಬದುಕು ಹೊಲನೂ ಚೆನ್ನಾಗಿರುತ್ತೆ, ಆಮೇಲೆ ಹುಲ್ಕಟ್ಟು ಚೆನ್ನಾಗಿರುತ್ತೆ, ಹುಲ್ಸು ಜಾಸ್ತಿ ಬರುತ್ತೆ, ಹೊಲನೂ ಕ್ಲೀನಾಗಿರುತ್ತೆ.
ಹೌದು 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 ಹೌದು.
ಓ,
ಕುರಿ ಕಾಲಿಟ್ಟು ಹೋಗೋದ್ರಿಂದಲೂ ಒಳ್ಳೆ ಬೆಳೆ ಬರುತ್ತೆ ಅಂತ ಎಲ್ಲ ಹೇಳ್ತಾರೆ.
ಒಳ್ಳೆ ಈಗ ಅದು ಮೇದ್ರೆ ಲಾಸ್ ಅಲ್ಲ.
ಹಾ
ಒಂದು ಕುರಿ ಒಂದು ದಿವಸ ಒಂದು ಗಂಟೆ ಮೇದ್ರೆ 5 ತಲ 6 ತಲ ಪಿಸಿಗೆ ಇಕ್ಕುತ್ತದೆ ಒಂದು ಕುರಿ.
ಹಾ ಹಾ ಹಾ.
ಇದೇ ಭೂಮಿಯಲ್ಲೆಲ್ಲ ನೀವು ಕಾಡ ಮೇಲೆ ಇನ್ನೊಂದು ಭೂಮಿ ಹೊಲ್ದಾಗೆ ಮೇಯೋದಲ್ಲ, ಕಾಡಿನ ಮೇದ್ರೂ ಒಂದು ಕುರಿ ಒಂದು ಗಂಟೆಗೆ 5 ತಲ ಪಿಸಿಗೆ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ.
ಒಂದು 3-4 ಸರಿ ಗಂಜು ಇದ್ರೆ ಅದೇ ಹೆಚ್ಚುವರಿಗೆ ಬರೋದು ಜಾಸ್ತಿ.
ಆಯ್ತು, ಒಳ್ಳೇದು ಒಳ್ಳೇದು. ಈ ಭಾಗದ ಎಲ್ಲ ರೈತರು ಇದೇ ರೀತಿ ಮಾಡ್ತೀರಾ?
ಎಲ್ಲ ಇದ್ರ
ಒಳ್ಳೇದು, ಆಯ್ತು. ಎಷ್ಟು ಕುರಿ ಇದಾವೆ ನಿಮ್ಮ?
100.
100 ಕುರಿ ಇದಾವೆ. ಎಷ್ಟು ಎಕರೆ ಇದೆ ಜಮೀನು ನಿಮ್ದು?
ನಮ್ಮದು ಭಾಗತಿ ಸಮ ನಾವು 3 ಜನ ಅಣ್ಣ ತಮ್ಮಳು. 3 ಜನದಿಂದ ಒಂದು 2.5 ಎಕರೆ, 2.5 ಎಕರೆ, ಒಂದೊಂದು 1.5 ಎಕರೆ, 1.5 ಎಕರೆ ಬಂದೈತಿ.
ಆಯ್ತು ಆಯ್ತು ಆಯ್ತು. ಈ ರೈತ ಈ ಸತಿ ಬೆಳೆ ಎಲ್ಲ ಹೆಂಗಿದೆ? ರಾಗಿ ಬೆಳೆ, ಬಿತ್ತನೆ ಬೀಜ ಎಲ್ಲ ರೈತ ಸಂಪರ್ಕ ಕೇಂದ್ರದಿಂದ ತಂದ್ರಾ?
ಚೆನ್ನಾಗೈತಿ. ನಾವು ತಂದು ಕೃಷಿ ಅದೇ ನಿಮ್ಮ ಮಲ್ಲಕೆರೆ ಕೃಷಿಯಲ್ಲೇ ತಂದ್ವಿ.
ಒಳ್ಳೇದು, ಸರಿನಾ? ಒಳ್ಳೆ ಬೆಳೆ ಇದೆ. ಆಯ್ತು, ಒಳ್ಳೇದಾಗ್ಲಿ.
50 ಪ್ಯಾಕೆಟ್ ತಗೊಂಬಂದ್ವಿ ನಾವು.
ಹಾ, ಒಳ್ಳೇದಾಗ್ಲಿ. ಒಳ್ಳೆ ಬೆಳೆನ ಈ ಬಾರಿ ಬೆಳೀರಿ, ಸರಿನಾ?
ಹ್ಞೂ ಹ್ಞೂ ಸರಿ, ಧನ್ಯವಾದ.
ಆಯ್ತು, ಧನ್ಯವಾದಗಳು. ಸರಿನಾ?
ಹಾಂ ಹಾಂ, thank you very much.
ಕೃಷಿ ಇಲಾಖೆಯಿಂದ ಧನ್ಯವಾದ. Thank you.